ಕೂದಲು ದಟ್ಟವಾಗಿ ಬೆಳಿಬೇಕು, ಸೊಂಪಾಗಿ ಬೆಳಿಬೇಕು, ಉದುರೋದು ನಿಲ್ಲಬೇಕು, ತಲೆ ತಂಪಾಗಿರಬೇಕು, ಬಿಸಿಲಲ್ಲಿ ತುಂಬ ಕಣ್ಣು ಕೂಲಾಗಿರಬೇಕು. ಈ ಬಿಸಿಲು ತಾಪ ನಿಮಗೆ ತಾಕಬಾರ್ದು. ಈ ಎಣ್ಣೆನ ಹಚ್ಕೊಂಡ್ರೆ ಬಿಸಿಲು ತ ಬಿಸಿಲಿಗೂ ಬಿಸಿಲು ಬೇಗನೆಗೂ ತಪ್ಪಿಸ್ಕೊತೀರ, ತಲೆ ಕೂದಲು ಉದುರೋದು ನಿಲ್ಲುತ್ತೆ, ಬೆಳೆಯುತ್ತೆ, ಮತ್ತು ತಲೆ ತಂಪಾಗಿರ್ತೈತೆ. ಈ ಬೇಸಿಗೆಯಿಂದ ಹೊರಗಡೆ ಬರೋದಕ್ಕೆ, ನಿಮ್ಮ ಕೂದಲು ಸಂಪಾಗಿ ಬೆಳೆಯೋದಕ್ಕೆ ಪ್ರತಿಯೊಂದಕ್ಕೂ ಇದು ತುಂಬ ಮೆಟೀರಿಯಲ್ ಹಾಕಿ ನಾನು ಈಗ ಎಕ್ಸ್ಟ್ರಾ ಮೆಟೀರಿಯಲ್ ಹಾಕಿ ಮೊದಲು ಎಣ್ಣೆಗೂ ಈ ಎಣ್ಣೆಗೂ ಈ ಈ ಆಯಿಲ್ಗೂ ತುಂಬ ವ್ಯತ್ಯಾಸ ಇದೆ, ತುಂಬ ಪವರ್ಫುಲ್ಲಾಗಿದೆ. ಇದನ್ನು ಬಳಸಬೇಕು. ಇದೇ ಎಣ್ಣೆ ಇದು ತುಂಬ ಶಕ್ತಿಯುತವಾಗಿ ತುಂಬ ಕಾಸ್ಟ್ಲಿ ಮೆಟೀರಿಯಲ್ಗಳಾಕಿ ರೆಡಿ ಮಾಡಿದ್ದೀವಿ. ಈ ಎಣ್ಣೆನ ನೀವು ಪ್ರತಿಯೊಬ್ಬರು ಬಳಸಬೇಕು. ಹೆಣ್ಣು ಮಕ್ಳಿಗಂತೂ ತುಂಬ ಉಪಯೋಗಕರವಾಗಿದೆ. ನಮಸ್ತೆ ಸಮಸ್ತ swadesh media ವೀಕ್ಷಕರಲ್ಲಿ, ಅದರಲ್ಲಿ ಪ್ರತ್ಯೇಕವಾಗಿ ನಮ್ಮ ಹೆಣ್ಣು ಮಕ್ಕಳು ನಮ್ಮ ಒಂದು ಚಾನಲನ್ನು ವೀಕ್ಷಣೆ ಮಾಡಿ, ವೃದ್ಧಿ ಮಾಡಿ, ನಮ್ಮ ಎಪಿಸೋಡ್ಗಳನ್ನು ತುಂಬ ಗಮನಿಸಿ, ನಮ್ಮ ಒಂದು ತಲೆ ಎಣ್ಣೆ, ಕೂದಲು ಬೆಳೆಯೋದು, ಕೂದಲು ಉದುರೋದು, ಆ ಎಣ್ಣೆನ ತುಂಬ ಜನ ಇಷ್ಟಪಟ್ಟು ಎರಡು ಸಾರಿ ವಿಡಿಯೋ ಕೊಟ್ಟಿದ್ದೀನಿ. ಎರಡು ಸಾರಿ ವಿಡಿಯೋ ಕೊಟ್ಟಾಗೂ ಒಳ್ಳೆ ಜನ ಈ ನಮ್ಮ ಎಪಿಸೋಡ್ಗಳನ್ನು ವೀಕ್ಷಣೆ ಮಾಡಿದ್ದಾರೆ ಹೆಣ್ಣು ಮಕ್ಕಳು. ಅದರಲ್ಲಿ ಗಂಡು ಮಕ್ಕಳು ಕೂಡ ವೀಕ್ಷಣೆ ಮಾಡಿದ್ದಾರೆ. ಮಳೆಗಾಲದಲ್ಲೇ ಕೂದಲು ಯಥೇಚ್ಛವಾಗಿ ಉದುರ್ತಿದೆ, ಯಥೇಚ್ಛವಾಗಿ ಹೋಗ್ತಿದೆ ನನ್ನ ತಲೆಯಲ್ಲಿ ಕೂದಲು, ಏನು ಮಾಡೋದು, ಮತ್ತೆ ಬೆಳೀತಾ ಇಲ್ಲ, ಇರೋ ಕೂದಲೆಲ್ಲ ಉದುರೋಗ್ತಾ ಇದೆ, ಇದಕ್ಕೇನು ಮಾಡೋದು ಅಂತ ಕೇಳಿದರು. ನಾನು ಅದು ಕರೆಕ್ಟಾಗಿ ವಿಡಿಯೋ ಮಾಡಿದ್ದೆ. ಆಮೇಲೆ ಎಷ್ಟೋ ಫಸ್ಟು ವಿಡಿಯೋ ಮಾಡಿದಾಗ ನಮಗೆ oil ಬೇಕು, oil ಬೇಕು, oil ಬೇಕು ಅಂತ ಕಲವರ್ಸಿದ್ರು. oil ರೆಡಿ ಮಾಡೋಕ್ಕಾಗಲಿಲ್ಲ. ಆವಾಗ ಮ ಅವರೇ ಮಾಡ್ಕೊಳ್ಳಿ ಅನ್ನೋ ಎಪಿಸೋಡ್ ಕೊಟ್ಟಿದ್ದೆ. ಆಮೇಲೆ ನಮ್ಮ ವೀಕ್ಷಕರು, ವೀಕ್ಷಕ ಬಂಧುಗಳು, ಇಲ್ಲ ನೀವೇ oil ತಯಾರು ಮಾಡಿ ನಮಗೆ ಕೊಡಬೇಕು, ನಮ್ಮಿಂದ ಆಗೋದಿಲ್ಲ ಅಂತಂದು ಹೇಳಿದಾಗ ಶ್ರಮಪಟ್ಟು ಕಷ್ಟಪಟ್ಟು oil ತಯಾರು ಮಾಡಿ ಎಷ್ಟೋ ಜನಕ್ಕೆ ಆಯಿಲನ್ನು ನಾವು ಸಪ್ಲೈ ಮಾಡಿದ್ವಿ, ಫಲ ಪಡ್ಕೊಂಡ್ರು. ಇಲ್ಲಿ ಮೊದಲನೇದಾಗಿ ಬೇಸಿಗೆ ಬಂತೀಗ. ಮಳೆಗಾಲದಲ್ಲೇ ಅಷ್ಟು ಕೂದಲು ಉದುರ್ತಾ ಇದ್ದಿದ್ದು ಈಗ ಬೇಸಿಗೆ ಬಂತು. ಬೇಸಿಗೆ ಸೂರ್ಯನ ತಾಪ ಅಷ್ಟು ಕಡಿಮೆ ಇರೋದಿಲ್ಲ, ಮನೆ ಒಳಗಡೆ ಕೂತ್ಕೊಂಡ್ರು ಸೆಕೆ ನೀರು ಬರ್ತಿರ್ತವೆ. ಹಂಗಾಗಿ ಬೇಸಿಗೆ ಕಾಲಕ್ಕೆ ಇನ್ನೂ ಕೂದಲು ಉದುರೋದು ಜಾಸ್ತಿ.
ವಿಪರೀತ ಕೂದಲು ಉದುರೋದು ಜಾಸ್ತಿ. ಈಗ ಆದಷ್ಟು ನೀವು ರಕ್ಷಣೆ ಮಾಡ್ಕೋಬೇಕು, ಬಾಡಿ ತಂಪು ಮಾಡ್ಕೋಬೇಕು. ತಲೆ ಕೂದಲು ಮೇಯ್ನಾಗಿ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಹೊಟ್ಟೋಗ್ತವೆ. ಮತ್ತೆ ಬೆಳಿಬೇಕಂದ್ರೆ ಎಷ್ಟು ಸಾಹಸ ಮಾಡ್ಬೇಕು ನೀವು. ಇಲ್ಲಿ ನಮ್ಮ oil ತಗೊಂಡೋದವರು ಒಳ್ಳೆ ರಿಸಲ್ಟ್ ಅಂದರೆ ಹೇಳ್ತೀನಿ ಕೇಳಿ, ಪ್ರತ್ಯಕ್ಷ ಸಾಕ್ಷಿ ಸತ್ಯವಾದ ಮಾತು ಹೇಳ್ತೀನಿ. ಬರೀ ನಮ್ಮ ಆಯಿಲ್ನೇ ಅಪ್ಲೈ ಮಾಡ್ಕೊಂಡಿರೋರಿಗೆ ನಿಧಾನವಾಗಿ ಕೂದಲು ಬೆಳೆದಿದೆ, ನಿಧಾನವಾಗಿ ಕೂದಲು ಉದುರೋದು ಸ್ಟಾಪ್ ಆಗಿದೆ. ರಾತ್ರಿ ಟೈಮು ಈರುಳ್ಳಿ ರಸ ಹಚ್ಚಬೇಕು ಅಂತ ಹೇಳಿದ್ದೆ. ನಾಟಿ ಈರುಳ್ಳಿ ತಗೊಳ್ಳಿ, ಮಾರ್ಕೆಟಲ್ಲಿ ಸಿಗುತ್ತೆ, ಇಲ್ಲದೆ ಏನಿಲ್ಲ. ನಾಟಿ ಈರುಳ್ಳಿ ಸಿಗಲ್ಲ ಅನ್ನೋರು ಮಾಮೂಲಿ ಈರುಳ್ಳಿನೇ ಒಂದು ಗ್ಲಾಸಲ್ಲಿ ಮುದ್ದೆ ಕೋಲಲ್ಲಿ ಹಿಂಗೆ ಜಜ್ಜಿದ್ರೆ ರಸ ಬರ್ತದೆ. ಆ ರಸನ ಬಟ್ಟೆಲಿ ಹಾಕಿ ಈರುಳ್ಳಿನ ಜಜ್ಜಿಬಿಟ್ಟು ಬಟ್ಟೆಲಿ ಹಾಕಿ ಹಿಂಗೆ ಹಿಂಡಿದ್ರೆ <coughs> ರಸ ಬಂದ್ಬಿಡ್ತದೆ. ಒಂದು ಚಮಚ ರಸ ಕರೆಕ್ಟಾಗಿ ಕೂದಲು ಬುಡುಗಳಿಗೆ ತಲೆ ಒಳಗಡೆಗೆ ಹಚ್ಚಬೇಕು. ಕೂದಲು ಹಿಂಗೆ ಹಚ್ಚಿದಿರ ಬೆರಳು ಬೆರಳಲ್ಲಿ ಕೂದಲು ಸಂಧಿಗಳಲ್ಲಿ ಈ ಥರ ಎಲ್ಲ ಹಚ್ಕೊಂಡು ಮಲಗ್ಬಿಡ್ಬೇಕು. ವಾರಕ್ಕೆ ಎರಡು ದಿವಸ ಮಾಡಿ ಸಾಕು ಅಂತ ಹೇಳ್ತಿದ್ದೆ. ಈ ಯಾವಾಗ ಕೂದಲಿಗೆ ಈರುಳ್ಳಿ ರಸ ನೈಟ್ ಟೈಮು ಹಚ್ಚೋದು ಬಿಟ್ಟು ಬರೀ ಆಯಿಲೇ ಹಚ್ಚಿದಾರೋ ಅವ್ರಿಗೆ ನಿಧಾನವಾಗಿ ರಿಸಲ್ಟ್ ಬಂದಿದೆ. ನನ್ನ ಮಾತಿನ ಮೇಲೆ ಈರುಳ್ಳಿ ರಸ ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಹಚ್ಕೊಂಡವ್ರಿಗೆ ಫಾಸ್ಟ್ ರಿಸಲ್ಟು, ಫಾಸ್ಟಾಗಿ ಕೂದಲು ಉದುರೋದು ನಿಂತೋಯ್ತು, ಬೆಳೆಯೋದು ಸ್ಟಾರ್ಟ್ ಆಯಿತು. ಇದು ಯಾರು ಈರುಳ್ಳಿ ರಸನ ಹಾಕೊಳ್ಳೋದಕ್ಕೆ ನಿಮ್ಗೆ ಕಷ್ಟ ಅಂತಂದೇಳಿ ಬರೀ oil ಹಾಕೊಂಡು ಮಲ್ಕೊಂಡ್ರು ನಿಧಾನವಾಗಿ ರಿಸಲ್ಟ್ ಬಂತು. ಹೀಗಾಗಿ ನಮ್ಮಲ್ಲಿ oil ಈಗ ಹೊಸ oil ರೆಡಿಯಾಗಿದೆ. ಕೂದಲು ಉದುರೋದು ನಿಲ್ತೈತೆ, ಕೂದಲು ಬೆಳೆಯೋದು ಇರ್ತೈತೆ. ಬಿಸಿಲಿಗೆ oil ತಲೆ ಮೇಲೆ ಹಾಕೊಂಡ್ರೆ ತಲೆ ತಂಪಾಗಿರ್ತೈತೆ, ಕೂಲ್ ಕೂಲಾಗಿರ್ತೈತೆ. ತುಂಬ ಅದರಲ್ಲಿ ಬೇಸಿಗೆಗೆ ಸಂಬಂಧಪಟ್ಟು ಅದರಲ್ಲಿ ಏನು ಮಿಕ್ಸ್ ಮಾಡಬೇಕಾ ನಾವು ಮಿಕ್ಸ್ ಮಾಡಿ ತಯಾರು ಮಾಡಿದ್ದೀವಿ. ಬೇಸಿಗೆಗೆ ಸಂಬಂಧಪಟ್ಟು ಬಿಸಿಲು ಎಷ್ಟು ಹೊಡೆದ್ರೂ ಕೂಲಾಗಿರ್ತೈತೆ, ಕಣ್ಣು ಕೂಲಾಗಿರ್ತೈತೆ. ಈಗ ನವರತ್ನ ಹಾಕ್ತೀರಾ, ಎಷ್ಟು ಕೂಲಾಗಿರ್ತೈತೆ, ನವರತ್ನ ಹಾಕ್ತೀರ ಕೂಲಾಗಿರ್ತೈತೆ. ಆದರೆ ಅದರಲ್ಲಿ ಕೂದಲು ಉದುರೋದು ನಿಲ್ಲಲ್ಲ, ಕೂದಲು ಬೆಳೆಯೋದು ಇಲ್ಲ. ಅದು ತಕ್ಷಣ ಕೂಲಾಗುತ್ತೆ ಅಷ್ಟೇ. ಆ ಕೂಲಲ್ಲಿ ಕೂಲಾಗೋದಕ್ಕೆ ಏನು ಬಳಕೆ ಮಾಡ್ತಾರೆ ನಮ್ಮ ಆಯುರ್ವೇದಿಕ್ ಅವ್ರಿಗೆ ಗೊತ್ತಿರುತ್ತೆ, ಅದರಲ್ಲಿ ಅಷ್ಟೇ ಇದೆ. ನಮ್ಮ ಆಯಿಲಲ್ಲಿ ಕೂಲಾಗೋದು ಇದೆ, ಕೂದಲು ನಿಲ್ಲೋದು ಉದುರೋದು ನಿಲ್ಲುತ್ತೆ, ಬೆಳೀತೈತೆ. ಇಷ್ಟು ಲಾಭಗಳು. ಮತ್ತು ಕಣ್ಣುಗಳು ಮತ್ತು ತಲೆ ಎಲ್ಲ ಕೂಲಾಗಿರ್ತೈತೆ, ಕಣ್ಣೆಲ್ಲ ತಂಪಾಗಿರ್ತೈತೆ. ಇದು ಎಕ್ಸ್ಟ್ರಾ ನಾವು ಆ್ಯಡ್ ಮಾಡಿ ತಯಾರು ಮಾಡಿದ್ದೀವಿ. ಈಗ ಬೇಸಿಗೆಗೆ ಸಂಬಂಧಪಟ್ಟ oil ತುಂಬ ಚೆನ್ನಾಗಿದೆ. ಅದನ್ನು ಅಷ್ಟೇ ಕೂದಲು ಬೇಗ ಬೆಳಿಬೇಕಂದ್ರೆ ಈರುಳ್ಳಿ ರಸ ನೈಟ್ ಟೈಮಲ್ಲಿ ವಾರಕ್ಕೆ ಎರಡು ಸಾರಿ ಹಚ್ಚಲೇಬೇಕು, ಫಾಸ್ಟಾಗಿ ಬೆಳಿಬೇಕಂದ್ರೆ. ಇಲ್ಲ ಅಂದರೆ ನಿಧಾನವಾಗಿ ಬೆಳ್ಕೊಳ್ಳಿ ಅಂದರೆ ಪರವಾಗಿಲ್ಲ, ಒಂದು ಎರಡು ತಿಂಗಳಿಂದ ಮೂರು ತಿಂಗಳ ಒಳಗಡೆ ಕೂದಲು ಬೆಳೆಯೋದು ಪಕ್ಕಾ.
ಉದುರೋದಂತೂ ಹದಿನೈದು ದಿವಸದ ಒಳಗಡೆ ಉದುರೋದು ನಿಂತೋಗ್ತದೆ. ಹದಿನೈದು ದಿವಸ ಬಳಕೆ, ಅದು ಕೆಲವರು ವಾರದಲ್ಲೇ ನಿಂತೋಗ್ತದೆ. ಹಾಗಾಗಿ ಈಗ ಕೂದಲನ್ನು ನೀವು ಸಂಪಾಗಿ ಬೆಳೆಸ್ಕೋಬೇಕು, ಉದುರೋದು ನಿಲ್ಲಿಸ್ಕೋಬೇಕು, ಬೇಸಿಗೆ ಬೇಗನೆ ನೀವು ತಪ್ಪಿಸ್ಕೋಬೇಕು, ಕೂಲ್ ಕೂಲಾಗಿ ತಲೆ ಇರಬೇಕು, ಕಣ್ಣು ತಂಪಾಗಿರಬೇಕು, ಪ್ರತಿಯೊಂದಕ್ಕೂ ಅನುಕೂಲ ಆಗಬೇಕು ಅಂತ ನಿಮಗೋಸ್ಕರ ತಯಾರು ಮಾಡಿರೋದು oil ಇದು. ಈ oil ನ ನೀವು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಡ್ರೈವರ್ಗಳು, ತುಂಬ ಬಿಸಿಲಲ್ಲಿ ಕಾರ್ಗಳಲ್ಲಿ ಡ್ರೈವಿಂಗ್ ಡ್ರೈವಿಂಗ್ಗಳಲ್ಲಿ ತುಂಬ ತಲೆ ಟೆನ್ಷನ್ ಅವ್ರಿಗೆ. ಈ ಗ್ಲಾಸ್ಗಳ ಮಧ್ಯದಲ್ಲಿ ಕುಂತ್ಕೊಂಡಿರ್ತಾರೆ, ಆ ಗ್ಲಾಸ್ಗಳ ಮಧ್ಯದಲ್ಲಿ ಹೊಡಿಯೋಂಥ ಬಿಸಿ ಕಣ್ಣುಗಳು ಹೊಡೆದು ಆ ಕೂದಲು ಉದುರೋದಕ್ಕೆ, ಆ ಟೆನ್ಷನ್ಗೆ ಈ ಈ ಬೇಸಿಗೆ ಬಂತು ಇದ್ದಿದ್ದು ಫಜೀತಿ ಫಜೀತಿಯ ಪರಿಸ್ಥಿತಿ. ಪ್ರತಿಯೊಬ್ಬರು ಬಳಕೆ ಮಾಡ್ತಕ್ಕಂಥ oil ಇದು. ಹೆಣ್ಣು ಮಕ್ಕಳೇ ಅಲ್ಲ, ಪ್ರತಿಯೊಬ್ಬ ಜೆಂಟ್ಸು ಕೂಡ ಇದನ್ನು oil ನ ಬಳಕೆ ಮಾಡಬೇಕು. ತರಿಸ್ಕೊಳ್ಳಿ, ಮನೆಗೆ ಕಳಿಸ್ತೀವಿ, ಅದನ್ನು ಬಳಸಿ, ಒಳ್ಳೆ ರಿಸಲ್ಟ್ ಇದೆ. ಈಗ ಈಗ ಇದಕ್ಕಿಂತ ಹಿಂದೆ ನಾವು ತಯಾರು ಮಾಡಿದ ಆಯಿಲೇನೇ ಅಷ್ಟೊಂದು ಹೋಯ್ತು. ತುಂಬ ಕಡಿಮೆ ಬೆಲೆಗೆ ನಾವು ಮಾರಿದ್ದೀವಿ. ಅದಕ್ಕೆ ಹಾಕೋಂಥ ಮೆಟೀರಿಯಲ್ಗಳಿಗೆ ನಮಗೆ ಅದರಲ್ಲಿ ಏನು ಲಾಭ ಸಿಗದೇ ಇದ್ರೂ ಜನತೆಗೆ ಅನುಕೂಲ ಆಗಲಿ ಅನ್ನೋಂಥ ರೀತಿಯಲ್ಲಿ ನಾವು ಲಾಭದ ಮುಖ ನೋಡ್ತಾ ಇಲ್ಲ. ತುಂಬ ಕಾಸ್ಟ್ಲಿ ಮೆಟೀರಿಯಲ್ಗಳು ಹಾಕಿ ನಾವು ರೆಡಿ ಮಾಡ್ತಾ ಇರೋದು. ಅದರಲ್ಲಿ ಏನು ಲಾಭ ಅಂತೂ ಇಲ್ಲ. ನಿಮ್ಮ ಸೇವೆ ಇದೆ ಅಷ್ಟೇ ಸಾಕು ನಮಗೆ, ಅಷ್ಟಿದೆ. ನೀವು ಅದನ್ನು ತರಿಸ್ಕೊಂಡು ಬಳಸ್ಕೊಂಡು ಶುದ್ಧವಾಗಿ ಕೂದಲನ್ನ ಸಂಪಾಗಿ ತಲೆಯನ್ನು ಕೂಲ್ ಕೂಲಾಗಿ ಇಟ್ಕೊಬೇಕು ಅಂತೇಳಿ ನಾವು ನಿಮಗೆ ಹೇಳ್ತಾ ನಮಸ್ಕಾರ ಮಾಡ್ತೀವಿ. ಈ ಎಪಿಸೋಡನ್ನು ಮುಗಿಸ್ಕೊಡ್ತೀವಿ.